ಇದು ಕೊಲೆ ಅಂತ ಹೇಳಿ ಸ್ಥಳೀಯ ಕುಟುಂಬದವರು, ಸ್ಥಳೀಯ ಊರಿನವರ ಸಹಕಾರದಿಂದ ಅವತ್ತು ನಾವು ಮನವಿಯನ್ನ ಕೊಟ್ಟಿದ್ವಿ. ಒಂದು ವಿಚಾರ ಮಾಡಿ ಬಂಧುಗಳೇ, 2 ತಿಂಗಳ ಹಿಂದೆ ಸಿದ್ದಾಪುರದಲ್ಲಿ ನಮ್ಮ ಸಂಘಟನೆಯ ಒತ್ತಡದ ಮೇಲೆ ತಹಸೀಲ್ದಾರ್ ಅಧ್ಯಕ್ಷತೆಯಲ್ಲಿ ಕುಂದುಕೊರತೆ ಸಭೆ ಏರ್ಪಾಡು ಮಾಡಿದ್ರು. ದಲಿತರಿಗೆ ಕುಂದುಕೊರತೆ ಸಭೆ ಯಾಕೆ ಮಾಡ್ತಾರೆ ಅಂತ ಹೇಳಿದ್ರೆ, ದಲಿತರಲ್ಲಿರುವಂತ ಕಷ್ಟ, ನೋವು, ದುಃಖಗಳು, ಅವರ ಕಣ್ಣೀರನ್ನ ಒರೆಸುವ ಸಲುವಾಗಿ ಕುಂದುಕೊರತೆ ಸಭೆಯನ್ನ ಮಾಡ್ತಾರೆ. ದುರ್ದೈವ ಎಷ್ಟಿತ್ತು ಅಂತ ಹೇಳಿದ್ರೆ, ಕುಂದುಕೊರತೆ ಮಾಡಿ ಒಂದೇ ತಿಂಗಳಲ್ಲಿ ನಮ್ಮ ಸಿದ್ದಾಪುರದ ಒಂದು ಮಹಿಳೆ ಮೇಲೆ ಅತ್ಯಾಚಾರ ಆಗತ್ತೆ. ನನ್ನೆಲ್ಲ ಸಿದ್ದಾಪುರದ ಪೊಲೀಸ್ ತಂಡ ಯಾರು ಕೃತ್ಯವನ್ನ ಮಾಡಿದರೆ ಅವನನ್ನ ಬಂಧಿಸ್ತಾರೆ. ಡಿಸೆಂಬರ್ ತಿಂಗಳಲ್ಲಿ ಆ ಮಹಿಳೆ ಕುಟುಂಬಕ್ಕೆ ಕಣ್ಣೀರು ಒರೆಸಲಿಕ್ಕೆ ನಾವೆಲ್ಲ ಸಂಘಟನೆಯವರು ಬೆಂಬಲ ನಿಂತಿದ್ವಿ. ಜನವರಿ ತಿಂಗಳಲ್ಲಿ ಎರಡೆರಡು ಕೊಲೆ ಆಗತ್ತೆ ಅಂತ ಹೇಳಿದ್ರೆ ಪರಿಶಿಷ್ಟರ ಪಾಡು ಎಲ್ಲಿಗೆ ಬಿಟ್ಟಿದೆ ಇದು? ಸಿದ್ದಾಪುರದಲ್ಲಿ ಪರಿಶಿಷ್ಟರು ಬದುಕಬೇಕೋ ಬೇಡ? ನಾವೇನ್ ಮಾಡ್ಬೇಕು? ಸಿದ್ದಾಪುರದಲ್ಲಿ ಡಿಸೆಂಬರ್ ತಿಂಗಳಲ್ಲಿ ಅತ್ಯಾಚಾರ, ಜನವರಿ ತಿಂಗಳಲ್ಲಿ ಕೊಲೆ, ಮುಂದೆ ಫೆಬ್ರವರಿ ತಿಂಗಳಲ್ಲಿ ಏನ್ ನಡೆಯುತ್ತೆ? ನಾನು ಈ ವೇದಿಕೆ ಮುಖಾಂತರ ಯಾರ್ಯಾರು ದುಷ್ಕೃತ್ಯದಲ್ಲಿ ತೊಡಗಿರ್ತಾರೋ, ಯಾರು ದುಷ್ಕೃತ್ಯ ಮಾಡಲಿಕ್ಕೆ ಸಂಚನ್ನ ಕೊಡ್ತಾರೋ ಅವರಿಗೆ ಒಂದು ಎಚ್ಚರಿಕೆಯನ್ನು ನೀಡಲು ಬಯಸ್ತೇನೆ. ಸಿದ್ದಾಪುರದಲ್ಲಿ ಕೇವಲ ದಲಿತ ಸಂಘಟನೆ ಒಂದೇ ಇಲ್ಲ, ದಲಿತ ಸಂಘಟನೆ ಜೊತೆಯಲ್ಲಿ ಸಿದ್ದಾಪುರ ತಾಲೂಕಿನ ವಿವಿಧ ಸಂಘಟನೆಗಳು, ಸಾರ್ವಜನಿಕರು ನಮ್ಮ ರಕ್ಷಣೆಗೆ ನಿಂತಿದ್ದಾರೆ. ಏನಾದ್ರೂ ನಿಮ್ಮ ಮನಸ್ಸಲ್ಲಿ ಮುಂದಿನ ವಾರ ಅಡಿಕೆ ತೋಟಕ್ಕೆ ಬಂದಂತ ಮಹಿಳೆ ಮೇಲೆ ಅತ್ಯಾಚಾರ ಮಾಡಬೇಕು, ಮತ್ತೆ ಕುಡಿಸಿ ಅವರನ್ನ ಅಪಘಾತ ಮಾಡಬೇಕು ಅಂತ ಹೇಳಿದ್ರೆ, ನೀವ್ಯಾರಾದ್ರೂ ದುಷ್ಕೃತ್ಯ ಮಾಡ್ಲಿಕ್ಕೆ ಸಂಚನ್ನ ರೂಪಿಸಿದ್ರೆ ನಿಮ್ಮ ತಲೆಯಿಂದ ತೆಗೆದ್ಬಿಡಿ. ನಮ್ಮ ಅಂಬೇಡ್ಕರ್ ಶಕ್ತಿ ಸಂಘ ಬಲವಾಗಿ ಖಂಡನೆ ಮಾಡ್ತೇವೆ. ಯಾವತ್ತಿದ್ರು ಸಿದ್ದಾಪುರ ತಾಲೂಕಿನ ಮಹಿಳೆಯರ ಪರವಾಗಿ, ದಲಿತರ ಪರವಾಗಿ ನ್ಯಾಯದ ಹೋರಾಟಕ್ಕೆ ನಮ್ಮ ಸಂಘಟನೆ ಸಂಪೂರ್ಣವಾಗಿ ನಿಮ್ಮ ಜೊತೆ ನಿಲ್ಲುತ್ತೆ.
ಒಂದು ವಿಚಾರವನ್ನು ನೋಡಿ, ದೊಡ್ಡ ಆದ್ಮೇಲೆ ಅಮ್ಮ ಅಪ್ಪ ಎಲ್ಲಿ ಅಂತ ಕೇಳಿದ್ರೆ ಅಮ್ಮ ಏನು ಉತ್ತರ ಕೊಡ್ತಾಳೆ? ಪುಟ್ಟ ಪುಟ್ಟ ನಡಿಬೇಕಾದ್ರೆ ಬಿದ್ದು ಎತ್ತಿ ಶೋಷಣೆ ಮಾಡೋರು ಯಾರು? ರಾತ್ರಿ ಸಮಯದಲ್ಲಿ ಆ ಮಗುಗೆ ಆರೋಗ್ಯದ ಏರ್ಪಾರಾದ್ರೆ ಯಾರು ರಕ್ಷಣೆ ಮಾಡ್ತಾರೆ? ಇಂಥ ಪರಿಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೇವೆ. ಮಹಿಳೆಯರೇ, ನೀವು ತುದಿಗೆಡಬೇಡ್ರಿ. ಬಂಧುಗಳೇ, ಯುವಕರು ಹೆಚ್ಚಿನ ಜಾಗದಲ್ಲಿದ್ದೀರಿ. ನೀವು ದುಶ್ಚಟಕ್ಕೆ ಮದ್ಯಕ್ಕೆ ದಯವಿಟ್ಟು ಬಲಿ ಆಗ್ಬೇಡ್ರಿ. ನಿಮ್ಮ ಬದುಕನ್ನ ಹಾಳು ಮಾಡ್ಕೊಳ್ಬೇಡಿ. ನಮ್ಮ ಗ್ರಾಮೀಣ ಭಾಗದಲ್ಲಿ ಹೆಣ್ಣು ಮಕ್ಕಳು, ನೀವು ಪೊರಕೆಯನ್ನು ಹಿಡಿದು ಯಾರ್ಯಾರು ಸರಾಯನ್ನು ಮಾರ್ತಾರೆ ಅವರ ಅಂಗಡಿಗೆ ಮುತ್ತಿಗೆ ಹಾಕ್ರಿ. ನಿಮ್ಮ ಜೊತೆಗೆ ನಾವು ಬಂದಿರ್ತೇವೆ ಬೆಂಗಳೂರಾಗಿ. ನಮ್ಮ ರಕ್ಷಣೆಗೆ ಪೊಲೀಸ್ ಇಲಾಖೆ ಬರ್ತಾರೆ. ಕಾನೂನಲ್ಲಿ ಯಾರು ಮಾಡಿದ್ರು ತಪ್ಪು, ಅದು ನಮ್ಮ ಸಮಾಜ ಇರ್ಲಿ ಬೇರೆ ಸಮಾಜ ಇರ್ಲಿ, ತಪ್ಪು ತಪ್ಪೇ. ತಪ್ಪನ್ನ ನಾವು ನಿರ್ಭಯವಾಗಿ ಹೆದರದೆ ಅಂಜದೆ ಖಂಡಿಸಬೇಕಾಗ್ತದೆ. ನೀವ್ಯಾರು ಪ್ರತಿಗೆಡಬೇಡಿ, ನಾವೆಲ್ಲ ನಿಮ್ ಜೊತೆಗಿದ್ದೇವೆ ಅನ್ನೋ ಒಂದು ಹೇಳಿಕೆಯನ್ನು ಹೇಳ್ಕೊಂತ ನಾನು ನಮ್ಮ ಉತ್ತರ ಕನ್ನಡ ಜಿಲ್ಲೆಯ ವಕೀಲರ ಸಂಘಕ್ಕೆ ಮನವಿಯನ್ನು ಮಾಡ್ತೇನೆ. ಈಗೇನು ಕೊಲೆ ಮಾಡಿ ವ್ಯಕ್ತಿ ಪೊಲೀಸವರು ತನಿಖೆಯಲ್ಲಿ ಇದ್ದಾರೆ. ಅವರನ್ನ ಕಾನೂನಾತ್ಮಕವಾಗಿ ಏನು ಮಾಡಬೇಕು ಪೊಲೀಸರು ಮಾಡೇ ಮಾಡ್ತಾರೆ. ಅವರ ಮಾಡಿದ ನಂತರ ಆ ಕೊಲೆ ಕಡಕನನ್ನ ದಯವಿಟ್ಟು ಜಿಲ್ಲಾ ಉತ್ತರ ಕನ್ನಡ ವಕೀಲ ಸಂಘದವರು ಅವನ ಪರವಾಗಿ ವಕಾಲತ್ತು ಮಾಡಬಾರ್ದು ಅಂತೇಳಿ ಈ ವೇದಿಕೆ ಪರವಾಗಿ ಸಿದ್ದಾಪುರ ತಾಲೂಕಿನ ಎಲ್ಲ ಪರಿಶಿಷ್ಟ ಜಾತಿಯವರ ಪರವಾಗಿ ನಾನು ನಿಮ್ಮಲ್ಲಿ ಮನವಿ ಮಾಡ್ಕೊತಾ ಇದ್ದೇನೆ. ಪೊಲೀಸರು ಉಗ್ರವಾದ ಕಠಿಣ ಕ್ರಮ ತೆಗೆದುಕೊಂಡು ಅವನನ್ನ ಜೈಲಿಗೆ ತಳ್ಳಿದ ಮೇಲೆ ಅವನನ್ನ ಯಾರು ಬಿಡಿಸಬಾರ್ದು. ವಕೀಲರು ವಕಾಲತ್ತು ಹಾಕದೆ ಅವನನ್ನ ಜಡ್ಜ್ ಸಾಹೇಬರವರು ಕಠಿಣ ಸಜೆಯನ್ನ ಆದೇಶ ಮಾಡಿ ಅವನು ಜೈಲಿಗೆ ಹೋಗ್ಬೇಕು. ಹಾಗಾಗಿ ಈ ವೇದಿಕೆ ಮುಖಾಂತರ ನಾನು ಮನವಿಯನ್ನು ಮಾಡ್ತೇನೆ. ನಾವು ಇವತ್ತು ಮನವಿಯನ್ನು ಕೊಡ್ಲಿಕ್ಕೆ ಬಂದಿದ್ದೇವೆ. ನನ್ನ ಕುಟುಂಬಕ್ಕೆ ಆ ತಾಯಿಗೆ ಮಕ್ಕಳನ್ನ ಕೊಡ್ಲಿಕ್ಕಾಗಲ್ಲ, ಆ ತಂದೆಗೆ ಮಕ್ಕಳನ್ನ ಕೊಡ್ಲಿಕ್ಕಾಗಲ್ಲ, ಆ ತಮ್ಮನಿಗೆ ಅಣ್ಣನನ್ನು ಕೊಡ್ಲಿಕ್ಕಾಗಲ್ಲ, ತಂಗಿಗೆ ಅಣ್ಣನನ್ನು ಕೊಡ್ಲಿಕ್ಕಾಗಲ್ಲ, ಅಕ್ಕನಿಗೆ ತಮ್ಮನನ್ನು ಕೊಡ್ಲಿಕ್ಕಾಗಲ್ಲ. ನೊಂದ ಕುಟುಂಬಕ್ಕೆ ಕಣ್ಣೀರು ಒರೆಸಬೇಕಂತ ಹೇಳಿದ್ರೆ ತಲಾ ಒಬ್ಬೊಬ್ಬರಿಗೆ 50 ಲಕ್ಷ ಸರ್ಕಾರ ಘೋಷಣೆ ಮಾಡಬೇಕು.
ಕುಟುಂಬಸ್ಥರಿಗೆ ಒಂದು ಸರ್ಕಾರಿ ಉದ್ಯೋಗವನ್ನ ಕೊಡಬೇಕು. ದಲಿತ ದೌರ್ಜನ್ಯ ಕಾಯ್ದೆ ಅಡಿಯಲ್ಲಿ ಕೊಲೆಯಾಗಿದ ಕುಟುಂಬಕ್ಕೆ ಸರ್ಕಾರಿ ನೌಕರಿಯನ್ನ ಕೊಡಬೇಕು ಅಂತೇಳಿ ನಾನು ಆಗ್ರಹ ಮಾಡ್ತೇನೆ. ಮತ್ತು ಇನ್ನು ಮುಂದೆ ಸಿದ್ದಾಪುರದಲ್ಲಿ ಈ ತರ ಘಟನೆಗಳಾದ್ರೆ ಕೇವಲ ನಾವು ಸಿದ್ದಾಪುರದಲ್ಲಿ ಪ್ರತಿನಿರ್ಮಾಣ ಮಾಡಲ್ಲ, ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ಏನಾದರೂ ದಲಿತರ ಮೇಲೆ ದೌರ್ಜನ್ಯ ಆದ್ರೆ ನಾವು ಸಿದ್ದಾಪುರ ತಾಲೂಕನ್ನ ಬಂದ್ ಕರೆ ಮಾಡಿ ಉತ್ತರ ಕನ್ನಡದ ಜಿಲ್ಲಾಡಳಿತ ಕಚೇರಿಗೆ ಮುತ್ತಿಗೆ ಹಾಕ್ತೇವೆ ಅಂತ ಹೇಳ್ತಾ ಇದ್ದೇನೆ. ಪರಿಶಿಷ್ಟ ಜಾತಿಯ ವಿವಿಧ ಸಂಘಟನೆಗಳ ನೇತೃತ್ವದಲ್ಲಿರುವಂತಹ ಜಿಲ್ಲಾ ತಂಡಕ್ಕೆ ನಾವು ಭೇಟಿ ಮಾಡಿ ಇಡೀ ಉತ್ತರ ಕನ್ನಡ ಜಿಲ್ಲೆಗೆ ಬಂದನ್ನ ಕರೆ ಕೊಡ್ತೇವೆ. ನಮ್ಮ ಹಸುವನ್ನ ಕಟ್ಕೋಬಾರ್ದು, ನನ್ನ ತಾಯಿಯಿಂದ ಕಣ್ಣನ್ನು ಒರೆಸ್ಬಾರ್ದು ಕಣ್ಣೀರನ್ನ.